ನಮಸ್ಕಾರ, ಇದು ನಿಮ್ಮ G B H sixty three updates YouTube channel.
ಗಜಮುಖನೇ ಕರುಣಾಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ.
ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜು ಪಿಂಚಣಿ ವಂಚಿತ ನೌಕರರ ವೇದಿಕೆಯ ಉದ್ಘಾಟನೆ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಬೆಂಗಳೂರಿನ ಶಾಸಕರ ಭವನದ ಸಭಾಂಗಣದಲ್ಲಿ ನಡೆಸಲಾಯಿತು. ಹಾಗೂ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಮಾಜಿ ಸಭಾಪತಿಗಳು ಹಾಗೂ ಪ್ರಸಕ್ತ ಹಿರಿಯ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಡಿ ಟಿ ಶ್ರೀನಿವಾಸ್ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶಾಸಕರಾದ ರಾಮೋಜಿಗೌಡರು ಹಾಗೂ ರಾಮಚಂದ್ರಪ್ಪನವರು, ಚಂದ್ರಶೇಖರ್ ಮೊದಲಾದವರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮವನ್ನು ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪಿ ಎಸ್ ಕೊಕಟ್ನೂರ್ ಹಾಗೂ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಎಂ ಪಿ ಕರಬಸಪ್ಪನವರ ನೇತೃತ್ವದಲ್ಲಿ ನಡೆಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಿಂದ ಚಂದ್ರೇಗೌಡ, ದಾವಣಗೆರೆಯ ಪ್ರದೀಪ್ ಕುಮಾರ್, ಚಿತ್ರದುರ್ಗದ ನಟರಾಜ್, ಉಮಾಪತಿ, ಶೇಖರಪ್ಪ ಮೊದಲಾದವರು ಉಪಸ್ಥಿತರಿದ್ದರು. ಕಾಂತರಾಜ್ ಕಾರ್ಯಕ್ರಮ ನಿರೂಪಿಸಿದರು. ಆರಂಭದಲ್ಲಿ ಬಾಬಾಜಾನ್ ಮುಲ್ಲಾ ಪ್ರಾರ್ಥಿಸಿ ನಾಗೇಂದ್ರ ಕುಮಾರ್ ವಂದಿಸಿದರು. ನಮಸ್ಕಾರ, ಇದು ನಿಮ್ಮ G B H sixty three updates channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಅಲ್ಲಿ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್, ಅಸೋಸಿಯೇಟ್ ಪ್ರೊಫೆಸರ್ ಇರ್ತಾರೆ. ಅಲ್ಲಿ ಕಾಲ್ ಮಾಡ್ತಾರೆ. ಅವನು ಓ ಪಿ ಎಸ್ ಅಲ್ಲಿ ಇದ್ದಾನೆ, ಅವನು ಓ ಪಿ ಎಸ್ ಇದ್ದಾನೆ ಆಲ್ರೆಡಿ, ಅಥವಾ ಇರ್ತಾರೆ ಅವರು. ಅವನು ಹಾಕೊಂಡಲ್ಲ, ಥ್ರೂ ಡಿಪಾರ್ಟ್ಮೆಂಟ್ ಮುಖಾಂತರನೇ ಎರಡ್ ಸಾವಿರದ ನಾಲ್ಕರಲ್ಲೋ ಮೂರರಲ್ಲೋ ಐದರಲ್ಲೋ ಹಾಕೊಂಡ, ಓ ಪಿ ಎಸ್ ಸ್ಕೀಮಲ್ಲಿ ಇದ್ದ. ಆದ್ಮೇಲೆ ಏನಾಯ್ತು, one four two thousand six ನಂತರ ಇಂಟರ್ವ್ಯೂ ಆಯ್ತು, ಸೆಲೆಕ್ಷನ್ ಅನ್ನು ಸೇರ್ಕೊಂಡ. ಅವನು ಕೂಡ ಈಗ ಓ ಪಿ ಎಸ್ ಸ್ಕೀಮಲ್ಲಿ ಇಲ್ಲ. ಯಾವ ರೀತಿ ಲೇಯರ್ನ ಒಡೆದು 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 ಇಟ್ಟಿದ್ದಾರೆ ಅಂತ ನಿಮ್ಗೆ ಗೊತ್ತಾ? ಇದೆಲ್ಲ ಮಾಹಿತಿ ನಿಮ್ಗೆ ಹೇಳ್ತಾ ಇರೋದು ನಾನು. ಅದಕ್ಕೆ ನಾವೆಲ್ಲರೂ ಸೇರಿ ಈ ಸಲ ಸದನ ನಡೆಯುವಂತ ಸಂದರ್ಭದಲ್ಲಿ ಮಾತಾಡ್ತೀವಿ. First one four two thousand six ಅನ್ನೋದನ್ನ ತೆಗೆದು ಮೊದಲೇ ಹೆಂಗಿತ್ತು ಓ ಪಿ ಎಸ್ ಸ್ಕೀಮು ಬರಬೇಕು.
ಅಂದ್ರೆ ಈ ಕ್ರಿಮಿಲೇಯರ್ಗಳ ತರ ಇಟ್ಟವ್ರಲ್ಲ ಇವನ್ನೆಲ್ಲನೇ, ಇವನ್ನೆಲ್ಲ ಸೆಟ್ಲ ಮಾಡ್ಬೋದು. ಕರೆಕ್ಟ್ ಏನ್ರಿ? ಇಲ್ಲ ಅಂತಂದ್ರೆ ಅವ್ರೇನ್ ಬದುಕಿದ್ರು ಒಂದೇ, ಸತ್ತೋಗಿದ್ರು ಒಂದೇ ಅವ್ರಿಗೆ. ಅವನ್ ಕೊಯ್ರಿ ಆಗ್ತಾನೆ, ಇವನ್ ಕಾಸಿಕೊಂಡು ಮುಂದಕ್ಕೆ ಹಾಕ್ತಾನೆ, ಕಳ್ಕೊಳ್ಳೋನು ಇವನೇ, ಸತ್ತೋಯ್ತವನಲ್ಲ ಅವನೇ ದುಡ್ಡು ಕಳ್ಕೋಬೇಕು ಹೊರತು ಅವ್ರಿಗೇನ್ ಲಾಸ್ ಇಲ್ಲ ಅವ್ರಿಗೆ. ಈ ರೀತಿಯಾದಂಥ ವ್ಯವಸ್ಥೆ ಬಹಳ ವರ್ಷಗಳಿಂದನೂ ಕೂಡ ನಡ್ಕೊಂಡು ಬಂದಿದೆ. ಈಗ ನೀವೆಲ್ಲರೂ ಸೇರಿ ಇದನ್ನ ಮಾಡಿದ್ದೀರಿ. ಮುಂದಿನ ಅಧಿ ಹನ್ನೊಂದನೇ ತಾರೀಕು ಅಧಿವೇಶನ ಆಗುತ್ತೆ. ಖಂಡಿತವಾಗ್ಲೂ ಕೂಡ ನಾವೆಲ್ಲ ಸೇರಿ ಈ ಒ ಪಿ ಎಸ್ ಬಗ್ಗೆ ಒಂದು ತೀರ್ಮಾನವನ್ನ ಮಾಡಿಸ್ಲಿಕ್ಕೆ ಖಂಡಿತವಾಗ್ಲೂ ಕೂಡ ಅತ್ಯಂತ ಪ್ರಾಮಾಣಿಕವಾದಂಥ ಬದ್ಧತೆಯಂತ ಸೇರಿರ್ತಕ್ಕಂಥ ರೀತಿ ಪ್ರಯತ್ನ ಮಾಡ್ತೀವಿ. ನಮಗೆ ಪ್ರತಿಯೊಬ್ಬರು ಬದುಕಬೇಕು ಅಂತಾನೆ, ಯಾಕೆಂದ್ರೆ ಪ್ರತಿಯೊಬ್ಬರು ಜೀವನ ಮಾಡಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಂವಿಧಾನದ ಹಕ್ಕು ನಾವೆಲ್ಲ ಅನ್ಕೊಂಡಿದೀವಿ, ಅದೇ ನನಗ್ ಮಾತ್ರ ನನಗ್ ಮಾತ್ರ ಇಲ್ಲ, ನನ್ನ ಎದುರುಗಡೆಯವ್ರಿಗೂ ಸೇಮ್ ಇದೆ. ಬದುಕೋದಕ್ಕೆ ಪ್ರತಿಯೊಬ್ಬರು ಕೂಡ ಹೋರಾಟ ಮಾಡ್ತಾರೆ. ಅವ್ರಿಗೂ ಕೂಡ ಆ ಆ ಸ್ಥಾನಮಾನ ಬದುಕನ್ನ ಕಟ್ಕೊಡ್ತಕ್ಕಂಥದ್ದೇ ನಮ್ದೆಲ್ಲ ಕರ್ತವ್ಯ. ಅದಕ್ಕೆ ನಾನಿರ್ಬೋದು, ರಾಮಾಜಿಗೌಡರು ಇರ್ಬೋದು, ನಮ್ಮ ಡಿ ಟಿ ಸಿ ಇರ್ಬೋದು, ನಾವೆಲ್ಲರೂ ನಿಮ್ ಪರ ಇದ್ದೀವಿ, ಎಲ್ಲರೂ ನಿಮ್ ಪರ ಇದ್ದೀವಿ. ಸಂಕನೂರು ಇರ್ಬೋದು, ಹೊರಟ್ಟಿ ಸಾಹೇಬ್ರು ಇರ್ಬೋದು, ನಾವೆಲ್ಲರೂ ನಿಮ್ ಪರ ಇದ್ದೀವಿ. ಅದಕ್ಕೆ ನೀವು ಯಾರು ಕೂಡ ಧೃತಿ ಕೆಡೋದು ಬೇಡ. ನಮಗೆ ಗೊತ್ತು ನಿಮ್ದೆಲ್ಲ ಸಮಸ್ಯೆ ಏನೇನಿದೆ ಅಂತ. ಪ್ರತಿಯೊಬ್ಬರು ಕೂಡ ಇವತ್ತಿನ ದಿನ more than ninety percent B P sugar hundred percent guarantee ಇರ್ತದೆ. ಮುಂದುವರಿದ ಭಾಗವಾಗಿ ಬೇರೆ ಬೇರೆವೆಲ್ಲ ಅದಕ್ಕೆ ಕಾಮ ಸಂಬಂಧಪಟ್ಟು ಎಲ್ಲವೂ ಕೂಡ ಸೇರ್ಕೊಂಡು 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 ಜೀವನ ಮಾಡೋದೇ ಒಂಥರ ದುಸ್ಥಿರವಾದಂಥ ಪರಿಸ್ಥಿತಿ. ಅದಕ್ಕೆ ನಾವೆಲ್ಲರೂ ಸೇರಿ ನಿಮ್ಮ ಪರವಾಗಿ ಖಂಡಿತವಾಗ್ಲೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡ್ತೀವಿ. ಸಮಾಜದಲ್ಲಿ ನಿರಂತರವಾದಂಥ ಪ್ರಯತ್ನ ಇರಬೇಕು. ಆ ಪ್ರಯತ್ನದ ಫಲವಾಗಿ ನಾವೇನೋ ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ. ಸರಿನಾ? ನೀವು ನಿಮ್ಮ ಈಗ ನಮ್ಮ ಮೂರು ಜನದ ಮೇಲೆ ಅಂತ ಡಿಪೆಂಡ್ ಆಗ್ಬೇಡಿ. ನಿಮ್ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ ನಿಮ್ಮ ತಾಲೂಕಲ್ಲಿ, ನಿಮ್ ನಿಮ್ಮ ಜಿಲ್ಲೆನಲ್ಲಿ ಏನ್ ರಾಜಕೀಯವಾಗಿ ಏನೇನು ಒತ್ತಡ ತರಬೇಕು ನೀವೆಲ್ಲವೂ ಕೂಡ ತನ್ನಿ. ಅಷ್ಟು ಒಂದು ಸರ್ಕಾರ ಒ ಪಿ ಎಸ್ ಕೊಡ್ತೀವಿ ಅಂತ ತೀರ್ಮಾನ ಮಾಡಿಸ್ಬೇಕು. ಆ ಬಾರ್ ಏನಿದೆ ಒನ್ ಫೋರ್ ಟೂ ಸಿಕ್ಸ್ ತೆಗೆದ್ರೆ ಆಟೋಮೆಟಿಕ್ ಎಲ್ಲರೂ ಕೂಡ ಅನುಕೂಲ ಆಗ್ಬಿಡುತ್ತೆ, ಎಲ್ಲರೂ ಸಿಕ್ಕು ಸಿಕ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಯಾವ ಲೇಯರ್ ಇರುವುದಿಲ್ಲ ಅವಾಗ, ಲೇಯರೇ ಇರಲ್ಲ ಅಲ್ವಾ? ಇಂಪ್ಲಿಮೆಂಟೇಷನ್ ಬೇಕಾದ್ರೆ ಎಲ್ಲಿಂದ ಬೇಕಾದ್ರೆ ಶುರು ಮಾಡ್ಬೇಕು, ಏನ್ ಮಾಡ್ಬೇಕು ಆವಾಗ ಮಾತುಕತೆ ಆಡ್ಬೇಕು.
ಇದು ನಮ್ಮಲ್ಲಿರ್ತಕ್ಕಂಥ ಉದ್ದೇಶ ಮತ್ತೆ ಇದು. ಹಂಗಾಗಿ ಕೂಡ ಇರ್ತೀವಿ ನಾವು ಯಾವತ್ತೂ ನಿಮ್ಮ ಪರವಾಗಿ ನೂರಕ್ಕೆ ನೂರು ಭಾಗ ಇದು ಸತ್ಯ. ಹಾಗಾಗಿ ನಿಮ್ಮ ಪರವಾಗಿ ನಮ್ಮ ಮೂರು ಜನ ಜೊತೆಗೆ ಎಲ್ಲರೂ ಇದ್ದಾರೆ, ಅವರೆಲ್ಲರೂ ಸೇರ್ಸ್ಕೊಂಡೇ ಮಾಡ್ತೀವಿ. ಹೊರಟ್ಟಿಯವರು ಸೇರ್ಸ್ಕೊಂಡು ಮಾಡ್ತೀವಿ. ಹೊರಟ್ಟಿಯವರ ನೇತೃತ್ವದಲ್ಲೇ ಈ ಒಂದು ಸಭೆನ ಮಾಡಿಸಿ ಮುಖ್ಯಮಂತ್ರಿಗಳ ಮನವೊಲಿಸಿ ನಾವೆಲ್ಲ ಸೇರಿ ಮಾಡಿಸುವಂತ ಪ್ರಯತ್ನ ಖಂಡಿತ ಮಾಡ್ತೀವಿ.
ನೂರ ಎಂಬತ್ಮೂರು ಸಂಖ್ಯೆಯಲ್ಲಿ ಈಗಾಗಲೇ ಎಂಟುನೂರು ಬಂದ್ ನಿಂತಿದೆ ಸರ್ ಈಗ.
ಹೌದು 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 ಕುಕ್ಕಣ್ಣವ್ರೆ, ಇದೊಂದು ತೀರ್ಮಾನ ಆದ್ರೆ ಇಲ್ಲಿಂದ ಶುರು ಮಾಡೋ ಆಟೋಮೆಟಿಕ್ ಸರೋಗುತ್ತಲ್ಲ. ನೀವ್ ಹೇಳೋರಲ್ಲ ಕೆಳಗಡೆ ಯಾರು ಸತ್ತೋಗಿರೋ ಸತ್ತೋಗಿರ್ತಕ್ಕಂಥವ್ರು ರಿಟೈರ್ಡ್ ಆಗಿರೋ ಅಲ್ಲಿಂದ ಶುರು ಮಾಡಿದ್ರೆ ಆಟೋಮೆಟಿಕ್ ಸರೋಗುತ್ತೆ. ಬಟ್ ತೀರ್ಮಾನ ಆಗ್ಬೇಕಲ್ಲ, ಆ ತೀರ್ಮಾನ ಮಾಡ್ಸಕ್ಕೇನೆ ನಾವು ಒಂದು ಪ್ರಯತ್ನ ಪ್ರಾಮಾಣಿಕ ಮಾಡ್ತೀವಿ. ನಿಮ್ಮೆಲ್ಲವೂ ಕೂಡ ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ಅಂತೇಳಿ ನನಗೆ ಒಂದು ಭರವಸೆ ಅಂತೂ ಇದೆ. ಒಳ್ಳೇದಾಗುತ್ತೆ, ನಮ್ಮ ಸರ್ಕಾರ ನಿಮ್ಗೆಲ್ಲ ಬದುಕನ್ನ ಕಟ್ಕೊಡ್ತದೆ ಅನ್ನೋ ಭರವಸೆ ನನಗಿದೆ. ನಿಮ್ಗೆಲ್ಲ.
ವೇದಿಕೆಯ ಗೌರವಾಧ್ಯಕ್ಷರಾಗಬೇಕು ಅಂತ ಕುಕ್ಕಟ್ನವ್ರು ಫೋನ್ ಮಾಡಿದಾಗ ನಾನು ಅಂದ್ಕೊಂಡಿದ್ದೆ ಮಾಮೂಲಿ ಒಂದು ಇನ್ಕ್ರಿಮೆಂಟು ಮತ್ತೆ ಇನ್ನೊಂದು ಮತ್ತೊಂದು ಸಮಸ್ಯೆ ಆ ರೀತಿ ವೇದಿಕೆ ಅಂತ ಅಂದ್ಕೊಂಡ್ರೆ ಗೊತ್ತಾಗ್ಲಿಲ್ಲ ಇದು. ಆದ್ರೆ ಇದ ನಿಜವಾದ ನಿಮ್ಮ ಸಮಸ್ಯೆಯನ್ನು ನೋಡಿದಾಗ ಇದರಲ್ಲಿ ನಾನೂ ಭಾಗಿಯಾಗಿದ್ದು ಎಲ್ಲೋ ಒಂದು ಕೊಟ್ಟು ನೊಂದಂತ ಕುಟುಂಬಗಳಿಗೆ ಒಂದಷ್ಟು ಸಹಾಯ ಮಾಡಬಹುದು ಅನ್ನುವಂತ ಈ ಮೀಟಿಂಗ್ ನನ್ನ ಮೇಲೆ ತೃಪ್ತಿ ಆಗಿದೆ. ಶಿಕ್ಷಕ ನಿವೃತ್ತಿ ಆದ್ಮೇಲೆ ನಮ್ಗೆ ಸರ್ಕಾರಿ ಕೆಲಸಕ್ಕೆ ಯಾಕೆ ಎಲ್ಲರೂ ಇಷ್ಟಪಡ್ತಾರೆ ಅಂದ್ರೆ, ಅಟ್ಲೀಸ್ಟ್ ರಿಟೈರ್ಡ್ ಆದ್ಮೇಲೆ ಏನಾದ್ರೂ ನಮ್ಗೊಂದಷ್ಟು ದುಡ್ಡು ಸಿಗುತ್ತೆ, ಆ ರಿಟೈರ್ಡ್ ಆದ್ರೂನು ಹೆಂಡತಿ ಮಕ್ಕಳು ಸಾಕ್ತಾರೆ ಅಂತ ಒಂದು ನಂಬಿಕೆಯಿಂದ ಆ ಒಂದೆಲ್ಲ ಅವಾಗ ಹೆಣ್ಣು ಕೊಡೋದು ಇವೆಲ್ಲ ಮಾಡ್ತಾ ಇದ್ರು, ಯಾಕಂದ್ರೆ ಸರ್ಕಾರಿ ಕೆಲಸ ಅಂತ ಹೇಳಿ. ಆದ್ರೆ ಇಲ್ಲಿ ಏನಾಗಿದೆ ಇವತ್ತು ಎರಡ್ ಸಾವಿರದ ಆರ ನಂತರ ಪಾಪ ನೀವು ಕೇಳ್ತಾ ಇಲ್ಲ, ಯಾಕಂದ್ರೆ ಅದು ಎನ್ ಪಿ ಎಸ್ ಜಾರಿಗೆ ಆಗ್ಬೇಕು, ಅದಾದ್ಮೇಲೆ ಅದೇನಾಗುತ್ತೋ ನೋಡೋಣ. ಅದಕ್ಕೆಲ್ಲ ನಾವು ಲಾಸ್ಟ್ ಟೈಮ್ ಸೆಷನ್ ಅಲ್ಲಿ ನಮ್ಮ ಸರ್ಕಾರ ಇದ್ರು ನಮ್ಮ ಸರ್ಕಾರ ವಿರುದ್ಧನೇ ನಾನು ಸುಮಾರು ಒಂದು ಅರ್ಧ ಗಂಟೆ ಚರ್ಚೆ ಮಾಡಿ ಮಾಡಿದ್ವಿ. ಅದು ಒಂದು ಹಂತದಲ್ಲಿ ಪ್ರಣಾಳಿಕೆಯಲ್ಲೂ ಸಹ ಸೇರಿಸಿದ್ದಾರೆ. ಆ ಪ್ರಣಾಳಿಕೆ ಸೇರಿಸ್ಬೇಕಾದ್ರೂ ಏನು ಸುಮ್ಮನೆ ಸೇರಿಸ್ಲಿಲ್ಲ. ನಮ್ಮ ಎನ್ ಪಿ ಎಸ್ ನ ಹೋರಾಟಗಾರರು ಏನಿದ್ರು ಅವರೆಲ್ಲರ ನಾಲ್ಕೈದು ಮೀಟಿಂಗ್ಗಳು ಸಿ ಎಂ ಜೊತೆಯಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಮತ್ತು ನಮ್ಮ ಪಕ್ಷದ ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲಾ ಅವ್ರ ಜೊತೆಯಲ್ಲಿ ಡಿಸ್ಕಸ್ ಮಾಡಿ ಪ್ರಣಾಳಿಕೆ ಸೇರಿಸಿದ್ರೆ ಅದನ್ನ ಆಗುತ್ತೆ ಅನ್ನುವಂಥ ಆಶಾಭಾವನೆ ಇದೆ. ಅದು ಇಲ್ಲಿ ಇರ್ತಕ್ಕಂಥದ್ದು ಎರಡ್ ಸಾವಿರದ ಆರರ ಮುಂಚೆ ನೇಮಕಾತಿ ಆಗ್ತಕ್ಕಂಥವ್ರಿಗೆ ಬೇರೆ ಇಲಾಖೆಯಲ್ಲಿ ಇರ್ತಕ್ಕಂಥ ನೌಕರರು ಕೊಡ್ತಾ ಇದ್ದಾರೆ, ನಮಗೆ ಯಾಕೆ ಕೊಡ್ತಾ ಇಲ್ಲ ಅನ್ನೋದು. ಮತ್ತೆ ನಮ್ಮ ಜಾಧವ್ ಅವ್ರ ಪಾಪ ತುಂಬಾ ಚೆನ್ನಾಗಿ ಹೇಳಿದ್ರು, ಇಲ್ಲ ಸರ್ಕಾರಕ್ಕೊಂದು ಆ ಮಾಹಿತಿ ಸರಿ ಇಲ್ಲ, ಸುಮಾರು ಹತ್ತೊಂಬತ್ತು ಸಾವಿರ ಜನ ಅಂತ ಇದ್ದಾರೆ, ಅದರಲ್ಲಿ ರಿಟೈರ್ಡ್ ಆಗಿರೋರು ಇದ್ದಾರೆ, ಸತ್ತು ಸರಿ ಸತ್ತೋಗಿರೋರು ಇದ್ದಾರೆ, ಈಗ ನ್ಯೂ ಪೆನ್ಷನ್ ಸ್ಕೀಮ್ ಅಲ್ಲಿ ಇರ್ತಕ್ಕಂಥವ್ರನ್ನು ಸೇರಿಸ್ಬಿಟ್ಟಿದ್ದಾರೆ.
ಈ ರೀತಿ ಆಗಿ ನಮಗೆ ಬಡ್ಜೆಟ್ ಜಾಸ್ತಿ ಆಗ್ತಾ ಇದೆ, ಆದ್ರೆ ಇರ್ತಕ್ಕಂಥ ಸಾವಿರದ ಒಂಬೈನೂರು ಮಾತ್ರ. ಹಾಗಾಗಿ ಇದನ್ನ ನೀವು ಮೂರು ಜನ ಸೇರಿ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನದಟ್ಟು ಮಾಡಿದ್ರೆ ಇದೊಂದು ನಮ್ಗೆ ಆಗುತ್ತೆ. ಯಾಕಂದ್ರೆ ಎಲ್ಲೋ ಒಂದು ಬೆಟ್ಟ ಅಂತಂದಾಗ ಅಯ್ಯೋ ಅಂತಾರೆ, ಚಿಕ್ಕದಾಗಿಲ್ಲಪ್ಪ ಈ ಚಿಕ್ಕದು ಮಾಡ್ಬಿಡ್ಬೇಕು ಅಂದಾಗ ಬಡ್ಜೆಟ್ ಚಿಕ್ಕದ ಅಂತ ಏನೋ ಮಾಡ್ಬೋದು. ಆ ಆಶಾಭಾವನೆ ಇಟ್ಕೊಂಡು ನಮ್ಮನ್ನು ಕರೆದು ಮಾತಾಡ್ತಾ ಇದ್ದೀರಾ. ಮೊದಲನೇದಾಗಿ ನಮ್ಮ ಕಡೆಯಿಂದ ನಾವೇನ್ ಮಾಡ್ಬೋದು ಅಂತಂದ್ರೆ, ಇವತ್ತೇ ನಾವು ಆ ನಾನು ಇವತ್ತೇ ನೀವು ನಮ್ಮ ಪಿ ಎಗನ್ನ ಮೀಟ್ ಮಾಡಿ ಫಸ್ಟ್ ಸದನದಲ್ಲಿ ಏನು ಇವತ್ತು ಬರ್ತಾ ಇದೆ ಚರ್ಚೆ ಮಾಡಕ್ಕೆ ಒಂದು ಅರ್ಜಿಯನ್ನು ಇವತ್ತೇ ಹಾಕ್ಬಿಡೋಣ ನಿಮ್ಮ ನಿಮ್ಮ ಎಲ್ಲರ ಪರವಾಗಿ. ಯಾಕಂದ್ರೆ ನಾವು ಸದನದಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಶಕ್ತಿ ಬರುತ್ತೆ, ಅಧಿಕಾರಿಗಳು ಗೊತ್ತಾಗುತ್ತೆ ಮತ್ತು ಅಧಿಕಾರಿಗಳು ನಮಗೆ ಅವಾಗ ಸ್ಪಂದಿಸ್ತಾರೆ. ಹಾಗಾಗಿ ಇವತ್ತೇ ನಾವೊಂದು, ಯಾಕಂದ್ರೆ ನಾವು ಆವತ್ತು ಕೊಟ್ಟರೆ ಆಗಲ್ಲ, ನಾವು ಕನಿಷ್ಠ ಅಂದ್ರೆ ಒಂದು ಹತ್ತು ದಿನ ಮುಂಚೆ ಕೊಡ್ಬೇಕಾಗ್ತದೆ. ಹನ್ನೊಂದನೇ ತಾರೀಕಿಂದ ಸದನ ಅಷ್ಟು ಪ್ರಾರಂಭ ಆಗ್ತದೆ. ಇವತ್ತು ನಾನು ಒಂದು ಅರ್ಜಿಯನ್ನು ಹಾಕುವಂತ ಕೆಲಸ ಮಾಡ್ತೀವಿ. ಅದು ಇನ್ಕ್ರಿಮೆಂಟ್ ಕೊಡ್ಸೋದು ಇನ್ನೊಂದು ಮತ್ತೊಂದು ಅಂದ್ರೆ ಅದು ಬಿಡಿ ಪರವಾಗಿಲ್ಲ, ಇನ್ನೊಂದು ಒಂದ್ ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ ಅಂತೇಳಿ. ಒಬ್ಬ ರಿಟೈರ್ಡ್ ಆಗಿರ್ತಕ್ಕಂಥವನಿಗೆ ಸಾಮಾನ್ಯವಾಗಿ ಈಗ ಬಿ ಪಿ ಶುಗರ್ ಇಂಥವಿದೆ, ಮಾತ್ರೆಗಳಿಗೆ ಒಂದು ಐದಾರು ಸಾವಿರ ಬೇಕಾಗ್ತದೆ. ಇಲ್ಲಿ ಕೆಲವರಿಗೆಲ್ಲೋ ಒಂದ್ ಕಡೆ ಜಮೀನುಗಳು ಇನ್ನೊಂದು ಮತ್ತೊಂದು ಇದ್ದು ಒಂದು ಫಿಫ್ಟಿ ಪರ್ಸೆಂಟ್ ಇದ್ರೆ ಫಿಫ್ಟಿ ಪರ್ಸೆಂಟ್ ಬೇರೆ ಏನೂ ಇಲ್ಲದೆ ಇದ್ರ ಮೇಲೇನೆ ಡಿಪೆಂಡ್ ಆಗಿರ್ತಕ್ಕಂಥ ಹಲವಾರು ಕುಟುಂಬಗಳಿದಾವೆ. ಹಾಗಾಗಿ ನಮಗೂ ಸಹ ಮಾನವೀಯತೆ ದೃಷ್ಟಿಯಿಂದ ನಾವು ಸರ್ಕಾರಕ್ಕೆ, ನಮಗೆ ಶಿಕ್ಷಣ ಇಲಾಖೆಗೆ, ಅದು ಮುಖ್ಯವಾಗಿ ಶಿಕ್ಷಕರಿಗೆ ಇದರ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ಪುಟ್ಟಣ್ಣವರು, ನಾನು ಮತ್ತು ಶ್ರೀನಿವಾಸ್ ಅವರು ಸೇರ್ಕೊಂಡು, ಇನ್ನ ಬೇರೆ ಬೇರೆ ನಮ್ಮ ಎಲ್ಲಾ ಶಾಸಕರು ಸೇರ್ಕೊಂಡು ಈ ಸದನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಬರೋ ರೀತಿಯಲ್ಲಿ ನೋಡ್ಕೊಳ್ತೀವಿ, ಚರ್ಚೆ ಮಾಡ್ತೀವಿ. ಮತ್ತು ನನಗೂ ಸಹ ಇದಕ್ಕೆ ನೀವು ಗೌರವಾಧ್ಯಕ್ಷರಾಗಿ ಮಾಡ್ಕೊಂಡ್ರೆ, ನಾನು ಆಕ್ಚುಲಿ ನೌಕರರಿಗೆ ಈ ಪರಿಸ್ಥಿತಿ ಇದೆ ಅಂತಂದ್ರೆ, ಹಾಗಾಗಿ ನಾನು ಸಹ ಒಬ್ಬ ಶಿಕ್ಷಕನಾಗಿದ್ದು ಹದ್ನಾಲ್ಕು ವರ್ಷ, ಇವರು ಪೊಲೀಸ್ ಆಫೀಸರ್ ಆಗಿ ಇವರು ಹದ್ನಾಲ್ಕು ವರ್ಷ, ನಮಗೂ ಪೆನ್ಷನ್ ಸಿಗಲಿಲ್ಲ. ನಮಗೆ ಅನಿಸ್ತಾ ಇತ್ತು ದೇವರು ಒಂದು ಶಕ್ತಿ ಕೊಟ್ಬಿಟ್ಟು ಆ ಜೀವನ ನಡ್ಸೋದಕ್ಕೆ, ಜೀವನ ನಮಗೆ ನಡ್ಸಕ್ಕೆ ದೇವ್ರ ಶಕ್ತಿ ಕೊಟ್ರು ಪೆನ್ಷನ್ ಇರೋಲ್ಲಪ್ಪ ಅಂತ ನೋವಿತ್ತು ನಮ್ಗೆ. ಆದ್ರೆ ಪಾಪ ಕೆಲವ್ರಿಗೆ ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಇರ್ತಕ್ಕಂಥ ನಿಮಗೆ ಇನ್ನೆಷ್ಟು ನೋವಿರ್ಬೋದು. ಹಾಗಾಗಿ ಇಂತಹ ಸಂಘಕ್ಕೆ ಗೌರವಾಧ್ಯಕ್ಷನಾಗಿದ್ದಕ್ಕೆ ನನಗೆ ಸಂಪೂರ್ಣವಾದಂತ ಆ ತೃಪ್ತಿ ಇದೆ. ನಿಮ್ ಜೊತೆ ನಾನು ಇರ್ತೀನಿ. ಆ ಸದನದಲ್ಲಿ ಚರ್ಚೆಗೆ ತಂದೇ ತರ್ತೀವಿ. ಹಾಗಾಗಿ ಇವತ್ತೇ ಒಂದು ಅಪ್ಲಿಕೇಶನ್ ಹಾಕುವಂತ ಪ್ರಯತ್ನವನ್ನು ಮಾಡ್ತೀವಿ. ನಾವು ವರದಿಯನ್ನ ಮಂಡಿಸೋದು ಮತ್ತು ವಿನಂತಿ ಮಾಡ್ಕೊಳ್ಳೋದ್ರ ಮೇಲೆ ಇದೆ. ನಾವು ಹತ್ತೊಂಬತ್ತು ಸಾವಿರ ಅಲ್ಲ, ಸಾವಿರದ ಒಂಬೈನೂರ ಅಷ್ಟೇ. ಇದನ್ನ ನಾವು ಸರ್ಕಾರ ಗಮನಕ್ಕೆ ತಂದಿದ್ದಾದ್ರೆ ಎಲ್ಲೋ ಒಂದು ಕಡೆ ನಮಗೆ ಬರುತ್ತೆ. ಮತ್ತೆ ನಾವು ನನ್ನ ಪ್ರಕಾರ ಈ O P S N P S ಬಗ್ಗೆ ಜ ಅಲ್ಲಿವರೆಗೂ ಕಾಯಿದ್ರೆ ಇದಾಗಲ್ಲ ಅನ್ಸುತ್ತೆ. ಯಾಕೆ ನಾವು ಎಲ್ಲೋ ಒಂದು ಕಡೆ ಏನ್ ಹೇಳ್ಬೇಕು, ನಮ್ಮಂತವ್ರಿಗೆ ಈ ಕಷ್ಟದಲ್ಲಿದ್ದಾರೆ, ಇವ್ರಿಗೆ ಏನಾದ್ರು ಮಾಡಿ ಅಂತ ಇದೊಂದು ವಿಶೇಷ ಪ್ರಯತ್ನವನ್ನ ನಾವು ಮಾಡೋಣ. ಆ ಪುಟ್ಟಣ್ಣವರ ನೇತೃತ್ವದಲ್ಲಿ ನಾವೆಲ್ಲ ಅವ್ರ ಜೊತೆಯಲ್ಲಿದ್ದು ಈ ಸದನದ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಸಿಗುವಂತ ಸಂದರ್ಭಗಳಲ್ಲಿ ನಾವು ಇದೇ ಇಲ್ಲೇ ಇರ್ತೀವಿ. ಒಟ್ಟಿಗೆ ಒಂದು ಐದಾರು ಜನ ಹೋಗಿ ನಿಮ್ ಪರವಾಗಿ ನಾವೆಲ್ಲ ಮಾತಾಡಿದ್ರೆ ಇದೊಂದು ಸಕ್ಸಸ್ ಆಗ್ಬೋದು.
ಇಲಾಖೆವಾರು ಇವತ್ತು ತಾಲೂಕುವಾರು ಮಾಹಿತಿನ ಜಿಲ್ಲಾವಾರು ಮಾಹಿತಿ ತರಬೇಕಾದ್ರೆ ಖುದ್ದಾಗಿ ನಾನು ಫೋನ್ ಮಾಡಿ ಒಂದಷ್ಟು ತಾಕೀತು ಮಾಡಿದ್ದೇನೆ.
ಹಾಗಾಗಿ ಇವತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಮಾಹಿತಿ ಫಿಸಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಇರುವಂಥ ಮಾಹಿತಿಯಲ್ಲಿ ಸಾಕಷ್ಟು ವ್ಯತ್ಯಾಸಗಳಿದೆ. ಆ ವ್ಯತ್ಯಾಸಗಳೇನಂದ್ರೆ ಮುಖ್ಯಮಂತ್ರಿಗಳು ಬೃಹದಾಕಾರವಾಗಿ ತೋರಿಸ್ತಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್. ಏನಂದ್ರೆ ಇದಕ್ಕೆ ಹತ್ತು ಸಾವಿರ ಕೋಟಿ ಬೇಕು, ಇಷ್ಟು ಸಾವಿರ ಕೋಟಿ ಬೇಕಾಗುತ್ತೆ, ಹಾಗೆ ಹೀಗೆ ಅಂತ ಹೇಳಿದಾಗ ಸಹಜವಾಗಿ ಈಗಿರತಕ್ಕಂಥ ಪರಿಸ್ಥಿತಿಯಲ್ಲಿ ಸ್ವಲ್ಪ ಆ, ಹಿಂಜರಿತ ಸಹಜವಾಗಿ ಆಗುತ್ತೆ. ಆ ನಿಟ್ಟಿನಲ್ಲಿ ಅದಲ್ಲ, ವಾಸ್ತವಿಕ ಸತ್ಯನೇ ಬೇರೆ ಅಂತೇಳಿ ಮನವರಿಕೆ ಮಾಡಿಕೊಡುವಂಥದ್ದು ಇದರ ಮೊದಲ ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಅದನ್ನು ಮಾಡಿಕೊಟ್ಟಾಗ ಇಲ್ಲ ಇದು ತುಂಬಾ ಕಡಿಮೆ ಅನುದಾನದಲ್ಲಿ ಆಗುತ್ತೆ ಅಂತ ಹೇಳಿದಾಗ ಒಂದು ಪಾಲಿಸಿ ಡಿಸಿಷನ್ ಆಗುತ್ತೆ. ಪಾಲಿಸಿ ಡಿಸಿಷನ್ ಅಂದ್ರೆ ಹನ್ನೊಂದು ಸಾವಿರದ ಮುನ್ನೂರ ಐವತ್ತು ಜನಕ್ಕೆ ಏನು ಹಿಂದೆ ಎರಡ್ ಸಾವಿರದ ಆರು ಏಪ್ರಿಲ್ ಮೊದಲು ಏನು ರಿಕ್ರೂಟ್ ಆಗಿ ನಂತರ ರಿಪೋರ್ಟ್ ಮಾಡ್ಕೊಂಡವ್ರಿಗೆ ಮೊನ್ನೆ ನಮ್ಮ ಸರ್ಕಾರ ಬಂದಿಲ್ಲ ಮೊದಲ ಆದ್ಯತೆಯಲ್ಲಿ ಕೊಟ್ಟಿದೆ. ಅದೇ ನಿಟ್ಟಿನಲ್ಲಿ ಅನುದಾನಿತ ಶಾಲೆಗಳನ್ನ ಈ ಕಡೆ ಒ ಪಿ ಎಸ್ ಇಲ್ಲ, ಈ ಕಡೆ ಎನ್ ಪಿ ಎಸ್ ಇಲ್ಲ. ಅಂದ್ರೆ ಎನ್ ಪಿ ಎಸ್ ಬಂದಂತ ಸಂದರ್ಭದಲ್ಲಿ, ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ತಂದಂತ ಸಂದರ್ಭದಲ್ಲಿ ಅನುದಾನಿತ ಶಾಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ರು ಅವರು ಈ ಕಡೆ ಸರ್ಕಾರಿ ಅಂತೇಳಿ ಕನ್ಸಿಡರ್ ಮಾಡಿಲ್ಲ, ಈ ಕಡೆ ಖಾಸಗಿನೂ ಅಲ್ಲ ಅನ್ನೋ ಅನ್ನೋ ಮಟ್ಟಕ್ಕೆ ಆಗೋಗಿತ್ತೆ. ಅವಾಗ ಏನಂದ್ರೆ ಎನ್ ಪಿ ಎಸ್ ಇಲ್ಲ, ಒ ಪಿ ಎಸ್ ಇಲ್ಲ, ಅತಂತ್ರ ಮಾಡಿರೋದು ಒಂದು ವಿಚಾರ. ಆದ್ರೆ ಇವತ್ತು ಈ ಈ ಈ ಒಂದು ಮೂಲ ಹೋರಾಟ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ಸರ್ಕಾರದ ಅಧಿಕಾರಿಗಳು ಅಥವಾ ಸರ್ಕಾರ ಮಾಡಿದಂತ ತಪ್ಪಿಗೆ ನೀವೆಲ್ಲರೂ ಬಲಿಯಾಗಿರೋದು ಇದು ಮೇಜರ್ ಇಶ್ಯೂ ಇದೇನೆ. ಏನಂದ್ರೆ ಅನುದಾನಕ್ಕೆ ಒಳಪಡುತ್ತೆ ಎರಡ್ ಸಾವಿರದ ಆರಕ್ಕೆ, ಆದ್ರೆ ನಿಮ್ಮನ್ನ ಅಂದ್ರೆ ಯಾರ್ಯಾರು ಕೆಲಸ ಮಾಡ್ತಿರ್ತಾರೆ ಅನುದಾನಿತ ಶಾಲೆಗಳಲ್ಲಿ ಅಥವಾ ಅನುದಾನಿತ ಸಂಸ್ಥೆಗಳಲ್ಲಿ ಅವ್ರನ್ನ ಕಳಿಸಿದಾಗ ಸರ್ಕಾರ ವಿಳಂಬ ಮಾಡಿ ಅನುಮೋದನೆ ಮಾಡುತ್ತೆ. ಇದು ತಾನೆ ಎಲ್ಲಿ ವ್ಯತ್ಯಾಸ ಆಗಿರೋದು? ಸರ್ಕಾರದ ಮಟ್ಟದಲ್ಲಿ ವ್ಯತ್ಯಾಸ ಆಗಿರೋದು. ನನ್ನ ವಿದ್ಯಾಸಂಸ್ಥೆಯಿಂದ ನಾನು ಎರಡ್ ಸಾವಿರದ ಆರು ಮಾರ್ಚ್ ಮೂವತ್ತೊಂದರ ಒಳಗಡೆ ಕಳಿಸಿದ್ದೇನೆ ಒಂದಷ್ಟು ಒಂದಷ್ಟು ಅನುದಾನಕ್ಕೆ. ನನ್ನನ್ನ ನೀವು ಕೆಲ್ಸಕ್ಕೆ ಸೇರ್ಸ್ಕೊಂಡಾಗ ಎರಡ್ ಸಾವಿರದ ಆರಕ್ಕೆ ಮೊದಲಿಂದ ನಾನು ಕೆಲಸ ಮಾಡ್ತಿದ್ದೇನೆ, ಎರಡ್ ಸಾವಿರದ ಆರು ಮಾರ್ಚ್ ಮೂವತ್ತೊಂದರ ಮೊದಲಿಂದಾನು ಕೆಲಸ ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅನುದಾನಕ್ಕೆ ಒಳಪಡಿಸ್ಬೇಕಾದ್ರೆ ನೀವು ಎರಡ್ ಸಾವಿರದ ಆರ ನಂತರ ಅನು ಅನುದಾನಕ್ಕೆ ಒಳಪಡಿಸ್ತೀರ. ಇಲ್ಲಿ ಎರಡು ವ್ಯತ್ಯಾಸಗಳು. ಇದು ರಾಮೋಜಿಗೌಡರು ಸ್ವಲ್ಪ ಇದನ್ನ ತಗೊಳ್ರಿ. ಈ ಎರಡು ವ್ಯತ್ಯಾಸಗಳಿಂದ ಇವತ್ತು ಇಷ್ಟು ಜನದ ಜೀವನಗಳು ಶೋಷಣೆ ಆಗಿದೆ, ಅತಂತ್ರ ಆಗಿದೆ. ಹೌದಾ? ಈ ಎರಡು ವ್ಯತ್ಯಾಸಗಳನ್ನ ಸರಿಪಡಿಸ್ಬೇಕಾದ್ರೆ ಒಂದು ಪಾಲಿಸಿ ಡಿಸಿಷನ್ ಆಗ್ಬೇಕು. ಪಾಲಿಸಿ ಡಿಸಿಷನ್ ಆಗ್ಬೇಕಂದ್ರೆ ಈಗ ನಾನ್ ಚುನಾಯಿತ ಸದಸ್ಯನಾದ್ಮೇಲೆ ಏನು ನೀವೆಲ್ಲ ಬಂದ್ರಿ, ಅದಕ್ಕೆ ನಾವೇನ್ ಮಾಡಿದ್ವಿ, ಒಂದು ಪತ್ರ ಬರೆದು ಒಂದ್ಸಲಿ ಮುಖ್ಯಮಂತ್ರಿಗಳು ಹೋಗಿ ಒಂದು ಇನಿಷಿಯಲ್ ಹಾಕ್ಸಿದ್ವಿ. ಇನಿಷಿಯಲ್ ಹಾಕ್ಸಿದಕ್ಕೆ ಏನ್ ಮಾಡಿದ್ರು, ಆ ಇಲಾಖೆಗಳಿಗೆ ಸೆಕ್ರೆಟರಿಯಿಂದ ಎಲ್ಲ ಇಲಾಖೆಗಳಿಗೆ ಇದ್ರ ಮಾಹಿತಿನ ತರ್ಸ್ಕೊಳೋ ಅಂತ ಕೆಲಸ ಆಯ್ತು. ಅಂದ್ರೆ ಒಂಥರ ಮರುಜೀವ ಕೊಟ್ಟಂಗೆ ಇದಕ್ಕೆ. ಇವತ್ತು ಮಾಹಿತಿ ತರ್ಸ್ಕೊಂಡಿದ್ದಾರೆ. ಮಾಹಿತಿ ವಾಸ್ತವಿಕ ಮಾಹಿತಿ ನಮ್ಮ ಹತ್ರನೇ ಇದೆ, ಯಾರು ನಿಮ್ಮೆಲ್ಲರ ಹತ್ರನೂ ಇದೆ. ಇಲಾಖೆಯಲ್ಲಿ ತರ್ಸ್ಕೊಂಡಿರೋ ಮಾಹಿತಿಯಲ್ಲಿ ವ್ಯತ್ಯಾಸಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಏನು ಅನುದಾನಿತ ಶಾಲೆಗಳು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಅನುದಾನಿತ ಶಾಲೆಗಳನ್ನ ಓವರ್ ಆಲ್ ಕನ್ಸಿಡರೇಷನ್ ಮಾಡ್ಕೊಂಡವರು ಓವರ್ ಆಲ್ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂತ ಕನ್ಸಿಡರೇಷನ್ ಮಾಡ್ಕೊಂಡು ಅವ್ರ ಮಾಹಿತಿ, ಅವ್ರ ಹತ್ರ ಇರುವಂತ ಮಾಹಿತಿ ಇದು. ಆ ಮಾಹಿತಿ ನಮಗ್ ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ಏನಂತ ಹೇಳಿದ್ರೆ, ಏನು ಸರ್ಕಾರದ ಮಟ್ಟದಲ್ಲಿ ವಿಳಂಬ ಆಗಿ ನಾವು ಏನು ಎರಡ್ ಸಾವಿರದ ಆರು ಮಾರ್ಚ್ ಮೂವತ್ತೊಂದರ ಒಳಗಡೆ ಏನ್ ಸರ್ಕಾರ ಕನ್ಸಿಡರ್ ಮಾಡ್ತು ಹನ್ನೊಂದು ಸಾವಿರದ ಮುನ್ನೂರ ಐವತ್ತು ಜನಕ್ಕೆ, ಆ ಲಿಸ್ಟ್ ನಲ್ಲಿ ನಮ್ಮನ್ನು ಕನ್ಸಿಡರ್ ಮಾಡಿದ್ರೆ ಇವತ್ತು ಈ ಸಮಸ್ಯೆನೇ ಉದ್ಭವ ಆಗ್ತಿರ್ಲಿಲ್ಲ. ಅಲ್ಲಿ ವ್ಯತ್ಯಾಸ ಆಗಿದ್ರಿಂದ ಈ ಸಮಸ್ಯೆ ಉದ್ಭವ ಆಗಿರೋದು. ಆವತ್ತು you people are not at all considered us ಅನ್ನೋದು ನಿಮ್ಮ ಹಂತದಲ್ಲಿ ಆಗಿರುವಂತ ವ್ಯತ್ಯಾಸನ ನೀವು ಕನ್ಸಿಡರ್ ಮಾಡಿಲ್ಲ. ಇವತ್ತು ನಾವ್ ಹೇಳೋದು ಇಷ್ಟೇನೆ, ಸರ್ಕಾರದ ಮಟ್ಟದಲ್ಲಿ ಹೇಳುವಂತದ್ದು ಏನೇನಂದ್ರೆ ನಮ್ಮ ತಪ್ಪಲ್ಲ, ನಾವುಗಳು ನೀವೇನು ಪಿಂಚಣಿನ ಅಳ್ಪಡಿಸೋದಕ್ಕೆ ಸರ್ಕಾರ ಏನು ನಿರ್ಣಯ ತಗೊಂಡು ಅದಕ್ಕೆ ಪೂರ್ವದಿಂದಲೂ ನಾವು ಕೆಲಸ ಮಾಡ್ತಿರುವಂತವ್ರು. ಅನುದಾನಕ್ಕೆ ಒಳಪಡಿಸಿರೋದು ಯಾರು? ಸರ್ಕಾರ. ಅನುದಾನಕ್ಕೆ ಒಳಪಡಿಸುವಂತ ದಿನಾಂಕ ದಿನಾಂಕಕ್ಕೆ ನೀವು ಕನ್ಸಿಡರ್ ಮಾಡಿದ್ರೆ ಮತ್ತೆ ನಾನ್ ಯಾಕೆ ಕೆಲಸ ಮಾಡ್ತಿದ್ದೆ ಅದಕ್ಕೆ ಮೊದಲು ಹತ್ತು ವರ್ಷ? ಇದು ತಾನು ನಮ್ಮ ಮುಂದೆ ಇರೋಂಥ ಸವಾಲು. ನಾನು ಹತ್ತು ವರ್ಷಕ್ಕೆ ಮೊದಲು ಯಾಕೆ ಕೆಲಸ ಮಾಡ್ತಿದ್ದೆ ಅಲ್ಲಿ? ಹತ್ತು ವರ್ಷದಿಂದ ನಾನು ಕೆಲಸ ಮಾಡಿದ್ದೇನೆ. ಕೊಟ್ಟಂತ ಅನುದಾನಿತ ಶಾಲೆಗಳು ಕೊಟ್ಟಂತ ಸಣ್ಣ ಸಂಬಳದಲ್ಲಿ ನಾನು ಬದುಕು ಕಟ್ಕೊಂಡಿದ್ದೇನೆ. ನೀವು ಅನುದಾನಕ್ಕೆ ಅಳವಡಿಸಿದಂತ ದಿನಾಂಕಕ್ಕೆ ನೀವು ಬೆಂಚ್ ಮಾರ್ಕ್ ಇಟ್ಟಂತ ಸಂದರ್ಭದಲ್ಲಿ ನಾವು ಅತಂತ್ರರಾಗಿದ್ದೇವೆ. ಇವತ್ತು ಪಿಂಚಣಿಯಿಂದ ವಂಚಿತರಾಗಿದ್ದೇವೆ, ಸತ್ತೋಗಿದ್ದೇವೆ, ಒಂದಷ್ಟು ಜನ ಬದುಕಿದ್ದೇವೆ. ಬದುಕಿರೋರ್ಗೆ ಬದುಕೊಡಿ ಅನ್ನೋದೇ ನಮ್ಮ ಮುಂದೆ ಇರುವಂತ ಸವಾಲು. ಮುಖ್ಯಮಂತ್ರಿಗಳ ಹತ್ರ ಇರೋದ್ರಿಂದ ಮುಖ್ಯಮಂತ್ರಿಗಳು ನೇರಕ್ಕೆ ಈ ವಿಚಾರವಾಗಿ ಇನ್ವಾಲ್ವ್ ಆಗಿ ಎಫ್ ಡಿಗೆ ಕ್ಲಿಯರ್ ಕಟ್ ಒಂದು ಡೈರೆಕ್ಷನ್ ಕೊಟ್ರೆ ನಾವು ಶೇಕಡ ಐವತ್ತರಷ್ಟು ನಮ್ದೇನ್ ಸಮಸ್ಯೆ ಇತ್ಯರ್ಥ ಆಗುವಂತ ಮಟ್ಟಕ್ಕೆ ಬರುತ್ತೆ. ಆದ್ರೆ ಪಾಲಿಸಿ ಡಿಸಿಷನ್ ಅಂತ ಯಾಕೆ ಅಂತೇಳಿ ನಾನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನಿರ್ಣಯನ ಒಟ್ಟಾರೆ ನಿರ್ಣಯ ಆಗ್ಬೇಕಾಗಿ ಬರುತ್ತೆ. ಆ ಒಟ್ಟಾರೆ ನಿರ್ಣಯ ಆದಂತ ಸಂದರ್ಭದಲ್ಲಿ ಪುಟ್ಟಣ್ಣವ್ರು ಹೇಳ್ದಂಗೆ ಮೊದಲಿಗೆ ಇವ್ರಿಗೆ ಕೊಡ್ಬೇಕು ಅನ್ನೋ ಒಂದು ನಿರ್ಣಯ, ತದನಂತರದಲ್ಲಿ ಯಾರಿಗೆ ಕೊಡ್ಬೇಕು ಅನ್ನೋದು ಇಲಾಖೆ ಕಡೆಯಿಂದ ನಿರ್ಣಯ. ಸತ್ತೋಗಿರೋವರು ಆಗೋಗಿದೆ, ರಿಟೈರ್ಡ್ ಆಗೋಗಿರೋ ಆಗಿದೆ, ಹಾಲಿ ಇರುವಂತವ್ರು ಎಷ್ಟು ಸರಿಸುಮಾರು ಒಂದು ಅಪ್ರಾಕ್ಸಿಮೇಟ್ಲಿ ಎರಡ್ ಸಾವಿರ. ಇಲಾಖೆಯವ್ರು ಹೇಳೋದಂದ್ರೆ ಒಂಬತ್ ಸಾವಿರ ಹನ್ನೆರಡು ಸಾವಿರ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಸಾಹೇಬರಿಗೆ ಅದು ದೊಡ್ಡ ಏ ಇಷ್ಟು ದೊಡ್ಡದು ಅಷ್ಟೊಂದು ಅನುದಾನ ಅನ್ನೋ ಮಟ್ಟಕ್ಕೆ ತಂದಿಟ್ಬಿಟ್ಟಿದ್ದಾರೆ. ಮಿಸ್ಗೈಡ್ ಆಗಿದೆ. ಕನಿಷ್ಠ ಎರಡ್ ಸಾವಿರ ಜನ ಅಂದ್ರೆ ಈಗ ಬದುಕು ಕಟ್ಸೋದಕ್ಕೆ ಎರಡ್ ಸಾವಿರ ಜನ. ಒ ಪಿ ಎಸ್ ಜಾರಿ ಮಾಡಿದಾಗ ಆಟೋಮೆಟಿಕ್ ಆಗಿ ಅವ್ರು ಸೇರ್ಕೊಂತಾರೆ.
ಅವ್ರಿಗೆಲ್ಲ ಅನುಕೂಲ ಆಗುತ್ತೆ.
ಈಗ ಸತ್ತೋಗಿರೋ ಕುಟುಂಬಗಳಲ್ಲಿ ಇರುವಂತವ್ರು ಜೊತೆಗೆ ನಿವೃತ್ತಿಯಾಗಿ ಬದುಕೆ ಕಟ್ಕೊಳಕ್ ಆಗದೆ ಇರುವಂತವ್ರಿಗೆ ನಾವು ನಾವು ಒಂದ್ ಎರಡ್ ಸಾವಿರ ಜನಕ್ಕೆ ಬದುಕು ಕೊಡ್ರಿ ಅನ್ನೋದನ್ನ ಎರಡು ಎರಡು ಇಶ್ಯೂಸ್. ಒಂದು, ಸರ್ಕಾರ ಒ ಪಿ ಎಸ್ ತಂದಾಗ ಆಟೋಮೆಟಿಕ್ ಆಗಿ ಕವರ್ ಆಗುವಂತವ್ರು ಹೇಳುವ ಕವರ್ ಆಗ್ತಾರೆ ಅವರು. ಈಗ ಆಲ್ರೆಡಿ ರಿಟೈರ್ಡ್ ಮತ್ತೆ ನಿವೃತ್ತಿಯಾಗಿ ಒಬ್ಬ ಪ್ರಾಣ ಕಳ್ಕೊಂಡಿರೋರ್ದು ಇಷ್ಟೇ ಜನ ಇರೋದು ಅನ್ನೋದನ್ನ ಹೇಳೋದು.
ಜಾದ ನೀವು ಬರೋ ಮುಂದೆ ಜಾಧವ್ ಅವರು.
ಇವತ್ತು ಪಿಂಚಣಿ ವಂಚಿತ ಆತ್ಮೀಯರೇ, ಈಗಾಗಲೇ ಪಿಂಚಣಿ ವಂಚಿತರು ನೂರ ನಲವತ್ಮೂರು ದಿನ ಸ್ಟ್ರೈಕ್ ಮಾಡಿ ಹೋರಾಟ ಮಾಡಿ ಅದನ್ನ ಅಂತ್ಯಗೊಳಿಸಿದಂತ ಸನ್ಮಾನ್ಯ ಪುಟ್ಟಣ್ಣ ಸಾಹೇಬರು ಈ ಪಿಂಚಣಿಯನ್ನ ನಾನು ಕೊಡ್ಸೇ ಕೊಡಿಸ್ತೇನೆ ಅಂತ ಅವತ್ತು ಹೇಳಿದಾರೆ, ಇವತ್ತೂ ಹೇಳ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಾಮೋಜಿಗೌಡರು, ಟಿ ಟಿ ಶ್ರೀನಿವಾಸ, ಇತರೆ ಎಲ್ಲ ಎಂ ಎಲ್ ಸಿಗಳ ನೇತೃತ್ವದಲ್ಲಿ ಆದಷ್ಟು ಬೇಗ ಕನಿಷ್ಠ ಈಗ ಇಡೀ ರಾಜ್ಯಕ್ಕೆ ಎಲ್ಲರಿಗೂ ಕೊಡ್ಲಿಕ್ಕರು ನಂತರ ತಗೊಂಡ್ರು ಪರವಾಗಿಲ್ಲ. ಈಗ ನಿವೃತ್ತಿಯಾಗಿ ಮರಣ ಹೊಂದಿ ಬಹಳ ಸಮಸ್ಯೆಯಲ್ಲಿ ಬರುವಂತಹ ಎರಡ್ ಸಾವಿರದ ಆರರ ಪೂರ್ವದ ಪಿಂಚಣಿ ವಂಚಿತರು ಅವರಿಗೆ ಕೂಡಲೇ ಪಿಂಚಣಿ ಕೊಡಿಸ್ಲಿಕ್ಕೆ ಸರ್ಕಾರದ ವತಿಯಿಂದ ಮಾಹಿತಿಯನ್ನೆಲ್ಲ ತರಿಸ್ಕೊಂತ ಇದ್ದಾರೆ. ಎಲ್ಲ ಇಲಾಖೆಗಳ ಮಾಹಿತಿ ಸುಮಾರಾಗಿ ಬಂದಿದೆ. ಅಂತಿಮವಾಗಿ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಎಲ್ಲ ಇಲಾಖೆ ಮಾಹಿತಿ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯರನ್ನ ನಾವು ಕರೆದುಕೊಂಡು ಹೋಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗಿ ನಾವು ಸಚಿವ ಕಡತವನ್ನು ಸಚಿವ ಸಂಪುಟ ತಂದು ಆದಷ್ಟು ಬೇಗ ಆದೇಶ ಮಾಡಿಸಿಕೊಳ್ಳೋಣ. ಯಾಕಂದ್ರೆ ಈಗಾಗಲೇ ಎರಡ್ ಸಾವಿರದ ಆರರ ನಂತರದ್ದು ಪೂರ್ವದವರು ಎಲ್ಲ ಮಿಕ್ಸ್ ಆಗಿ ಮಾಹಿತಿ ಇದ್ವು. ಇವಾಗ ಪ್ಯೂರ್ ಎರಡ್ ಸಾವಿರದ ಆರು ಹಿಂದರ್ದು ಮಾಹಿತಿ ರೆಡಿ ಆಗಿದೆ. ಇನ್ನೊಂದು ಮೂರ್ನಾಲ್ಕು ದಿವಸ ಎಲ್ಲ ಬರುತ್ತೆ. ಅದಕ್ಕೆಲ್ಲ ಇವರೆಲ್ಲ ಶ್ರಮಿಸಿದ್ದಾರೆ, ತಾವು ಎಲ್ಲ ಶ್ರಮಿಸಿದ್ದೀರಿ. ಆದಷ್ಟು ಬೇಗ ನಿಮಗೆ ಪಿಂಚಣಿ ಕೊಡಿಸ್ಲಿಕ್ಕೆ ಎರಡ್ ಸಾವಿರದ ಆರ ನಂತರ ಏನಾಗಿದೆ ಅಂದ್ರೆ ಸರ್ಕಾರಿ ಇತರೆ ಎಲ್ಲಾ ಇಲಾಖೆಗಳಿಗೆ ಆಗ್ಬೇಕು ಹಾಗೂ ಸರ್ಕಾರಿ ನೌಕರರಾದಂತೆ ನಮ್ಗೆ ಅನುದಾನಿತ ನೌಕರಿ ನಂತರ ಮಾಡಿಸಬೇಕು. ಈಗಾಗಲೇ ಆದ್ರಿಂದ ವಿಳಂಬ ಆಗುತ್ತೆ ಹಾಗೂ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ವಿಳಂಬ ಆಗುತ್ತೆ ಅನ್ನೋ ಹಿನ್ನೆಲೆ ನಾವು ಈ ತೀರ್ಮಾನಕ್ಕೆ ಮೊನ್ನೆ ದಾವಣಗೆರೆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಈಗ ಒಂದು ನಾಲ್ಕು ಎರಡ್ ಸಾವಿರದ ಆರ ಹಿಂದೆ ನೇಮಕಾತಿ ಹೊಂದಿ ಸೇವೆಯಲ್ಲಿರುವವರು, ನಿವೃತ್ತಿಯಾದವರು ಹಾಗೂ ಮರಣ ಹೊಂದಿದವರ ಕುಟುಂಬಗಳಿಗೆ ಪಿಂಚಣಿಯನ್ನ ಹೇಗಾದ್ರೂ ಮಾಡಿ ಸಾಹೇಬರ ನೇತೃತ್ವದಲ್ಲಿ ತೆಗೆದುಕೊಳ್ಳಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಕಡಿಮೆ ಬಜೆಟ್ನಲ್ಲಿ ಇರೋದ್ರಿಂದ ಇದು ಆದಷ್ಟು ಬೇಗ ಅವ್ರು ಮಾಡಿಕೊಡ್ತಾರೆ. ತಾವೆಲ್ಲರೂ ಅವ್ರ ಮೇಲೆಲ್ಲ ವಿಶ್ವಾಸ ಇಡಿ, ಆದಷ್ಟು ಬೇಗ ಕಡತಕ್ಕೆ ಚಾಲನೆ ಕೊಡೋಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ದಯಮಾಡಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಅರ್ಜೆಂಟ್ ಹೋಗ್ತಾ ಮಾಡಿಸ್ಕೋಬೇಕು.
ಎಂಬತ್ತೊಂದು ಜನ ಮಾತ್ರ ಎರಡ್ ಸಾವಿರದ ಆರಕ್ಕಿಂತ ಪೂರ್ವ ನೇಮಕಾತಿ ಹೊಂದಿ ನಂತರ ಅನುದಾನಕ್ಕೊಳಪಟ್ಟವರು. ಅದರಲ್ಲಿ ಹತ್ತೊಂಬತ್ ನೂರ ಎಂಬತ್ನಾಲ್ಕು ಜನ ಮಾತ್ರ ನಿವೃತ್ತಿ ಹೊಂದಿ ಆಮೇಲೆ ಮರಣ ಹೊಂದಿದವರ ಸಂಖ್ಯೆ. ಅದನ್ನ ದಯವಿಟ್ಟು ಮೊದಲಿಗೆ ಬಿಡುಗಡೆ ಮಾಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಆ ದೇವರು ಬಹಳಷ್ಟು ಭಾಗ್ಯವನ್ನ ತಮಗೂ ಕರುಣಿಸ್ತಾನೆ, ನಮಗೂ ಕರುಣಿಸ್ತಾನೆ ಅಂತ ಹೇಳ್ತಾ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ನೀಡುವೆ. ನಮಸ್ಕಾರ.
ಸರ್, ಒಂದೇ ಮಾತು ನಾನು ಹೇಳ್ತಾ ಇದ್ದೇನೆ. ಈಗಾಗಲೇ ಜಾಧವ್ ಸರ್ ಅವರು ತಮ್ಮ ಪ್ರಾಸ್ತಾವಿಕ ವಿಚಾರಗಳಲ್ಲಿ ಎಲ್ಲವನ್ನ ತಮ್ಮೆದುರಿಟ್ಟಿದ್ದಾರೆ. ನಾನು ಇಡುವುದಿಷ್ಟೇ ಸರ್, ಆರನೆಯ ಮತ್ತು ಏಳನೆಯ ವೇತನ ಆಯೋಗದಲ್ಲಿ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಅನ್ಯಾಯ ಆಗಿದೆ ಅಂತ ಅದು ಆಯೋಗ ದೃಢ ದೃಢಪಟ್ಟಿದೆ ಸರ್. ಅದು ನಮಗೆ ಅನ್ಯಾಯ ಆಗಿದೆ, ಪಿಂಚಣಿಗಾಗಿ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಆರನೆಯ ಮತ್ತು ಏಳನೆಯ ವೇತನ ಆಯೋಗದಲ್ಲಿ. ಈಗಾಗಲೇ ಸರ್ಕಾರ ಸರ್ಕಾರಿ ಒಂದು ನಾಲ್ಕು ಎರಡ್ ಸಾವಿರ ಆರರ ಪೂರ್ವ ಇರ್ತಕ್ಕಂಥ ಸರ್ಕಾರಿ ನೌಕರರಿಗೆ ನೋಟಿಫಿಕೇಶನ್ ಮಾಡಿ ಆಮೇಲೆ ಆರ್ಡರ್ ಕೊಟ್ಟು ಅವ್ರನ್ನ ಡಿಫೈನ್ಡ್ ಪಿಂಚಣಿ ಅಂತಕ್ಕಂಥದ್ದು ಕೊಟ್ಟರು. ಬಟ್ ನಮಗೆ ಅನುದಾನಿತ ಶಾಲಾ ಕಾಲೇಜುಗಳನ್ನವರಿಗೆ ಒಟ್ಟು ಪಿಂಚಣಿ ಕೂಡ ಮಾತನ್ನು ಕೂಡ ಅವ್ರು ಆಡ್ಲಿಲ್ಲ. ದಯವಿಟ್ಟು ಇದನ್ನು ನಮಗೆ ಬಹಳ ಅನ್ಯಾಯ ಆಗಿದೆ ಸರ್. ನಾವು ನೊಂದಿದ್ದೇವೆ ಸರ್. ಈ ನೊಂದ ಒಂದು ನಮ್ಮ ಬದುಕಿನಲ್ಲಿ ಇವತ್ತು ಅನೇಕ ಜನ ನಮ್ಮ ಶಿಕ್ಷಕರು, ಒಬ್ಬ ಉಪನ್ಯಾಸಕರು ಹಾಸನ್ನಲ್ಲಿ ಎಸ್ಕಾರ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಬೀದರ್ನಲ್ಲಿ ಒಬ್ಬ ಹೆಣ್ಮಗಳು ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟರು ಒಂದ್ ಮನೆಯಲ್ಲಿ ಹೋಗಿ ಕಸ ಮುಸುರೆ ಮಾಡ್ತಾ ಇದ್ದಾಳೆ ಸರ್. ದಯವಿಟ್ಟು ನಮ್ಮ ಬಗ್ಗೆ ಅನುಕಂಪ ತೋರಿಸಿ. ನೀವು ಮೂರು ಮಂದಿ ಮನಸ್ಸು ಮಾಡಿದ್ರೆ ಇವತ್ತು ನಮಗೆ ಪಿಂಚಣಿ ಸಿಗೋದು ಶತಸಿದ್ಧ. ಕೇವಲ ಹತ್ತು ಹತ್ತೊಂಬತ್ ನೂರ ಎಂಬತ್ಮೂರು ಜನ ಮಾತ್ರ ಇದ್ದೇವೆ. ಇನ್ನು ಉಳಿದಂತೆ ನಾವೇನು ಒಮ್ಮೆಗೆ ರಿಟೈರ್ಡ್ ಆಗಲ್ಲ ಸರ್. ಕೆಲವೊಂದು ಜನರು ಈಗಾಗಲೇ ಐದು ವರ್ಷ, ಹತ್ತು ವರ್ಷ, ಎಂಟು ವರ್ಷ ರಿಟೈರ್ಡ್ ಇದೆ ಒಬ್ಬೊಬ್ಬರಿಗೆ. ಮುಂದೆ ಬಂದಾಗ ಅದು ಮಾಡಬಹುದು. ಬಟ್ ಇವಾಗ ಮಾತ್ರ ಕೇವಲ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಮಲ್ಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸುತ್ತೂರು ಮಠದ ಸ್ವಾಮೀಜಿಯವರ ಸಮಕ್ಷಮದಲ್ಲಿ ಕೂಡ ಈ ಮಾತಾಗಿದೆ ಸರ್. ದಯವಿಟ್ಟು ಪುಟ್ಟಣ್ಣ ಸರ್ ಮನ್ಸು ಮಾಡಬೇಕು. ಯಾಕಂದ್ರೆ ಪುಟ್ಟಣ್ಣ ಸರ್ ಬಹಳ ತ್ಯಾಗಿ ಜೀವಿಗಳು. ಅಂತ ಒಂದು ಅಧಿಕಾರ ಅಂತಸ್ತನ್ನ ಬಿಟ್ಟು ಇವತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಇಲ್ಲಿ ವಿನ್ ಆಗಿದ್ದಾರೆ. ಇದು ನಾವು ಮೆಚ್ಚತಕ್ಕಂಥ ಕೆಲಸ. ಬಹಳ ಹೆಮ್ಮೆ ಆಗಿದೆ ಸರ್. ಈಗ ನೀವು ಸೀನಿಯರು, ಬ್ರಹ್ಮ ವಿಷ್ಣು ಮಹೇಶ್ವರ, ಅದರಲ್ಲಿ ನಮ್ಮ ರಾಮೋಜಿಗೌಡರು ಕೂಡ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಅವ್ರಿಗೂ ಕೂಡ ಅನುಭವ ಆಗಿದೆ. ಈಗಾಗಲೇ ಅವ್ರು ಸರ್ ಕೇಳಿದ್ರು, ಸರ್ ನಮ್ದು date of appointment nineteen ninety two, grant ಆಗಿದ್ದು ಹತ್ತೊಂಬತ್ ನೂರ ಇದು ಹನ್ನ ಎರಡ್ ಸಾವಿರ ಹನ್ನೊಂದರಲ್ಲಿ. ಕಾರಣ ಸರ್ಕಾರಗಳ ವಿಳಂಬ ನೀತಿ. ಅದಕ್ಕೋಸ್ಕರವಾಗಿ ಸರ್ ಹತ್ತೊಂಬತ್ ನೂರ ಎಂಬತ್ತು ಜನರು ಏನಿದ್ದೀವಲ್ಲ ನಾವು ಅದರಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಡೆತ್ ಡೆತ್ ಆಗಿರ್ತಕ್ಕಂಥವ್ರು. ಈಗಾಗಲೇ ನಮ್ಮ ಗುಲ್ಬರ್ಗದಿಂದ ಒಬ್ರು ಬಂದಿದ್ದಾರೆ ಸರ್, ಅವ್ರಿಗೆ ಪಾರ್ಶ್ವವಾಯು ಹೊಡೆದಿದೆ, ಇಲ್ಲೇ ಇದ್ದಾರೆ ಸರ್. ಅವ್ರಿಗೆ ಪಾರ್ಶ್ವವಾಯು ಹೊಡೆದಿದೆ ಸರ್. ಅವ್ರ ಹೆಣ್ಮಕ್ಳನ್ನು ಪತ್ನಿಯನ್ನು ಕರ್ಕೊಂಡು ಬಂದಿದ್ದಾರೆ ಸರ್ ಅವರು. ದಯವಿಟ್ಟು ಪುಟ್ಟಣ್ಣ ಸರ್, ಅದೇ ತರನಾಗಿ ಇವತ್ತು ನಮ್ಮ ಡಿ ಟಿ ಶ್ರೀನಿವಾಸ್ ಸಾಹೇಬರು ಮತ್ತು ಪೂರ್ಣಿಮಾ ಮೇಡಮ್ ಅವರು ಕೂಡ ನಮ್ಮ ಪರವಾಗಿ ಅವರು ಕೂಡ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹಳ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ಬೇಕಾಗ್ತಾ ಇದೆ. ಇವತ್ತು ಉಸಿರು, ಇವತ್ತು ಮರುಭೂಮಿಯಲ್ಲಿ ಏನೋ ಒಂದು ತೇವಾಂಶ ಬರ್ತಾ ಇದೆ ಸರ್, ಬಿಟ್ಟಿದ್ದೇವೆ ನಾವು ಆಸೆ. ಹೇಳ್ತಾ ಇದ್ರು ಎರಡ್ ಸಾವಿರ ಆರು ನಂತರದವರಿಗೆ ಕೊಡ್ಲಿ, ಪರವಾಗಿಲ್ಲ, ಚುನಾವಣಾ ಒಂದು ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ, ಅದರಂತೆ ನಡೀಲಿ. ಬಟ್ ನಮಗೆ ಬಹಳ ಅನ್ಯಾಯ ಆಗಿದೆ ಸರ್. ನಮ್ಮ ಜೊತೆ ಇರ್ತಕ್ಕಂಥ ಕರಬಸಪ್ಪರಿಗೆ ಪಿಂಚಣಿ ಇದೆ, ಬಟ್ ನಮ್ಗೆ ಯಾಕಿಲ್ಲ ಅಂತಕ್ಕಂಥದ್ದು ನಮಗೆ ಕೊರಗಿದೆ ಸರ್. ದಯವಿಟ್ಟು ನಮಗೆ ಪಿಂಚಣಿ ಕೊಡಿಸ್ಕೊಡಿ ಸರ್. ದಯವಿಟ್ಟು ದಯವಿಟ್ಟು ನಮಗೆ ನಾಳೆ ಬರ್ತಕ್ಕಂಥ ಒಂದು ಅಧಿವೇಶನದಲ್ಲಿ ಆದೇಶ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ತಮಗೆ ಕಾಲಿಗೆ ಬಿದ್ದು ನಾನು ಕೇಳ್ಕೊಳ್ತಾ ಇದ್ದೇನೆ ಸರ್. ಧನ್ಯವಾದಗಳು ಸರ್.